Karnataka ದಲ್ಲಿ R S S ban ಆಗುತ್ತಾ, ಬ್ಯಾನ್ ಮಾಡಬೇಕಾ, ಮುಂದೆ ಏನಾಗುತ್ತೆ? ಚಡ್ಡಿ ಹಾಕ್ತಿದ್ದ ಆರ್ ಎಸ್ ಎಸ್ ಅವ್ರಿಗೆ ಪ್ಯಾಂಟ್ ಹಾಕ್ಸಕ್ ಶುರು ಮಾಡಿದ್ವಿ, ಅದು ನಾವು ಮಾಡಿದಂಥ ದೊಡ್ಡ ಬದಲಾವಣೆ ಅಂತ ಖರ್ಗೆ ಅವರು ಹೇಳಿದ್ರು. ಈಗ ಬೇರೆ ಆರ್ ಎಸ್ ಎಸ್ ಚಟುವಟಿಕೆಗಳು ಸರ್ಕಾರಿ ಜಾಗದಲ್ಲಿ, ಮೈದಾನಗಳಲ್ಲಿ ನಡಿಬಾರದು ಅಂತ ಹೇಳ್ತಿದ್ದಾರೆ. ಅರವಿಂದ್ ಶರ್ಮಾ ಅವರೇ, ಏನು ಹೇಳ್ತೀರಿ? ಆರ್ ಎಸ್ ಎಸ್ ಬ್ಯಾನ್ ಆಗಬೇಕಾ, ಆಗಬಾರ್ದಾ?
ಈಗ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗ ಪ್ರಿಯಾಂಕ್ ಖರ್ಗೆ ಅವರು ಚಡ್ಡಿ ಹಾಕ್ತಿದ್ದಂತ ಆರ್ ಎಸ್ ಎಸ್ ಅನ್ನ ಪ್ಯಾಂಟ್ ಹಾಕ್ಸಿದೀವಿ ಅಂತಾರೆ.
ಹ್ಮ್
ಪೊಲೀಸ್ ಇಲಾಖೆ ಮೊದಲು ಏನ್ ಹಾಕತಾ ಇದ್ರು?
ಹ್ಮ್ ಪೊಲೀಸ್ ಚಡ್ಡಿಯಿಂದಾನೇ ಬಂದಿತ್ತು.
ಚಡ್ಡಿನೇ ಹಾಕತಾ ಇದ್ದಿದ್ದು, ಆಮೇಲೆ ತಾನೇ ಪ್ಯಾಂಟ್ ಹಾಕೊಳಕ್ ಶುರು ಮಾಡಿದ್ದು.
ಓಕೆ. ಹಾಂ
ಪೊಲೀಸ್ ಇಲಾಖೆಗೂ ಇವರೇ ಹಾಕ್ಸಿದ್ದ? ನೀವು ಇಲಾಖೆ ಬಗ್ಗೆ ಮಾತಾಡೋದಕ್ಕಾಗುತ್ತಾ ನೀವು?
ಹ್ಮ್ ಹ್ಮ್
ನೋಡಿ, ಚಡ್ಡಿ ಪ್ಯಾಂಟು ಅನ್ನೋ ವಿಷಯ ಅಲ್ಲ ಇದು. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಬಗ್ಗೆ ಅಂಬೇಡ್ಕರ್ ಅವರ ಹಲವಾರು ಗೊಂದಲಗಳನ್ನ ನಿಜ ಮಹಾತ್ಮ ಬಾಬಾ ಸಾಹೇಬ ನಾಟಕದಲ್ಲಿ ಅಡ್ಡಂಡ ಕಾರ್ಯಪ್ಪ ಅವರು ತೆರೆದಿಟ್ಟಿದ್ದಾರೆ. ಈ ಒಂದು ನಾಟಕದಲ್ಲಿ ಒಂದು ಸಂಭಾಷಣೆ ನಾನು ಕೂಡ ನೋಡಿದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೂ ಹೆಗಡೆವಾರ್ ಅವರ ಒಂದು ಮಾತುಕತೆ ಸಂಭಾಷಣೆ ಈ ನಾಟಕದಲ್ಲಿ ತೆರೆದಿಡುವಂತ ಕೆಲಸಗಳಾಗಿದೆ. ದಿನಾಂಕ ಇಪ್ಪತ್ತೇಳು, ಇದೇ ತಿಂಗಳು ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ನಾಟಕ ಇದೆ ಕಿರುರಂಗ ಮಂದಿರದಲ್ಲಿ. ದಯಮಾಡಿ ಬಂದು ನೋಡಿ. ಇತಿಹಾಸದಲ್ಲಿ ಹುದುಗಿಸಿಟ್ಟಿದ್ದ, ಇತಿಹಾಸದಲ್ಲಿ ತಿರುಚಿದ್ದಂತ ಹಲವಾರು ಸತ್ಯ ಘಟನೆಗಳನ್ನ ಅಡ್ಡಂಡ ಕಾರ್ಯಪ್ಪ ಅವರು ಅಲ್ಲಿ ತೆರೆದಿಡುವಂತ ಕೆಲಸಗಳನ್ನ ಮಾಡಿದ್ದಾರೆ. ಇವತ್ತು burning issue R S S ಅನ್ನೋದು. ಈಗ ಎಪ್ಪತ್ಮೂರು ಸಾವಿರ ಶಾಖೆಗಳು ಹೊಂದಿರತಕ್ಕಂಥ ಆರ್ ಎಸ್ ಎಸ್ ಅನ್ನ ಯಾರು ಕಾಂಗ್ರೆಸ್ ಅವರು ನಿರ್ನಾಮ ಮಾಡೋಕ್ಕಾಗುತ್ತಾ? ಇವತ್ತು ನೋಡಿ, ಹಲವಾರು ಕೋರ್ಟ್ಗಳಲ್ಲಿ ಆರ್ ಎಸ್ ಎಸ್ಸಿನಲ್ಲಿ ಪಾಲ್ಗೊಂಡಂತ ಅಧಿಕಾರಿಗಳನ್ನ ವಜಾ ಮಾಡಬೇಕು ಅಂತ ಏನು ಸರ್ಕಾರ ಅವಾಗವಾಗಿನ ಸರ್ಕಾರಗಳು ಹೋದಂಥ ಸಂದರ್ಭದಲ್ಲಿ ಅದು ಆಗಲ್ಲ ಅಂತ ಹಲವಾರು ಕೋರ್ಟ್ಗಳಲ್ಲಿ ತೀರ್ಪುಗಳು ಬಂದಿದೆ. ಇದು ಕೂಡ ಸಾಬೀತು ಕೂಡ ಆಗಿದೆ. ಈ ಒಂದು ವಿಚಾರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಷ್ಟ್ರೀಯತೆ ಬಗ್ಗೆ ಯಾವ ರೀತಿ ಅವರ ನಿಲುವುಗಳಿತ್ತು, ಆರ್ ಎಸ್ ಎಸ್ಸಿನ ನಿಲುವುಗಳನ್ನ ಏನ್ ಗೊಂದಲಗಳಿತ್ತು, ಅದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ನಾಟಕವನ್ನ ತೆರೆದಿಟ್ಟಿದ್ದಾರೆ. ಆ ವಿಚಾರವನ್ನ ಈ ಈ ನಿಜ ಮಹಾತ್ಮ ಬಾಬಾ ಸಾಹೇಬದಲ್ಲಿ ತಾವು ನೋಡ್ತಕ್ಕಂಥ ಕೆಲ್ಸಗಳನ್ನ ಮಾಡ್ಬೋದು. ಈ ಇವ್ರಿಗೆ ಏನಾಗಿದೆ ಗೊತ್ತಾ, ಕಾಂಗ್ರೆಸ್ ಅವ್ರಿಗೆ ಯಾವುದು ವಿರೋಧವನ್ನ ಮಾಡಿದ್ರೆ ನಮ್ಗೆ ಹೈಪ್ ಸಿಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಅವ್ರಿಗೆ. ಆದ್ರೆ ಆರ್ ಎಸ್ ಎಸ್ ಅನ್ನ ವಿರೋಧ ಮಾಡಿದ್ರೆ ಅವ್ರಿಗೆ ಹೈಪ್ ಸಿಗೋದಿಲ್ಲ. ಈಗ ಯಾರೋ ಕ್ರಿಸ್ಟಿಯಾನೋ ರೊನಾಲ್ಡೋ ಪೆಪ್ಸಿಯನ್ನ ಪಕ್ಕಕ್ಕಿಟ್ಟ ತಕ್ಷಣ ಪೆಪ್ಸಿದು ಎಷ್ಟೋ ಟಿ ಆರ್ ಪಿ ಬಿದ್ದೋಯ್ತು ಅಂತ ಇವ್ರು ಇವ್ರು ಆ ರೀತಿನಲ್ಲಿ ಆರ್ ಎಸ್ ಎಸ್ ಅನ್ನ ವಿರೋಧ ಮಾಡಿದ್ರೆ R S S T R P ಬಿದ್ದೋಗಲ್ಲ, R S S T R P ಜಾಸ್ತಿ ಆಗುತ್ತೆ. ಇದನ್ನ ಅರ್ಥ ಮಾಡ್ಕೋಬೇಕು. ಇವ್ರು ಯಾವ್ದೋ ಗುಂಗ್ನಲ್ಲಿದ್ದಾರೆ ಆರ್ ಎಸ್ ಎಸ್ ವಿಚಾರದಲ್ಲಿ. ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಅಂದ್ರೆ ಏನು? ಸ್ವಯಂ ಸೇವಕರು ಬರ್ತಾ, ಅಲ್ಲಿ ಆ ಪದದಲ್ಲೇ ಅರ್ಥ ಇದೆ, ರಾಷ್ಟ್ರೀಯತೆ ಚಿಂತನೆ ಉಳ್ಳಂತ ಸ್ವಯಂ ಸೇವಕರು ಬಂದು ಕೆಲಸ ಮಾಡ್ತಕ್ಕಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ. ನಾನು ಕೂಡ ಒಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತ ಅಂತ ಹೇಳ್ಕೋಬಹುದು, ಆಯ್ತಾ? ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಒಂದು ಕಡೆ, ಈಗ ಹಲವಾರು ಜನ ಚರ್ಚೆ ಮಾಡ್ದಂಗೆ ಒಂದು ಕಡೆ ಅದು ಕೋಮುಗಲಭೆಯನ್ನ ಸೃಷ್ಟಿ ಮಾಡಿಲ್ಲ. ಎಲ್ಲಿ ಉದಾಹರಣೆಯಲ್ಲಿದೆ, ಒಬ್ಬ ಮುಸ್ಲಿಮರ ಮುಸ್ಲಿಮನ ವಿರೋಧವಂತೂ ಮಾಡೇ ಇಲ್ಲ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ. ಅಲ್ಲಿ ಮುಸ್ಲಿಂ ಮಂಚ್ ಕೂಡ ಇದೆ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದಲ್ಲಿ, ಆಯ್ತಾ? ಬಿಜೆಪಿನಲ್ಲೂ ಇದೆ, ಎಲ್ಲಾ ಕಡೆನೂ ಇದೆ. ನಾವು ನೋಡಿ ಅಲ್ಪಸಂಖ್ಯಾತರನ್ನ ವಿರೋಧ ಮಾಡ ಈ ನೆಲದಕ್ಕೆ ಈ ನೆಲಕ್ಕೆ ಈ ನೆಲದ ಕಾನೂನಿಗೆ ಗೌರವ ಕೊಟ್ಟಂತ ಎಲ್ಲಾ ಧರ್ಮದ ಎಲ್ಲಾ ಧರ್ಮದ ವ್ಯಕ್ತಿಗಳನ್ನ ನಾವು ಗೌರವಿಸಂತವ್ರು, ನಮ್ಮ ದೇಶದ ಕಾನೂನು ಗೌರವ ಕೊಟ್ಟಂತ ಗೌರವಿಸಂತವ್ರು. ಇವ್ರು ನಮ್ಮ ದೇಶದ ನಮ್ಮ ನೆಲದ ಕಾನೂನು ಗೌರವ ಕೊಡ್ಲಿಲ್ಲ ಅಂದ್ರೆ ಸಾರಾಸಗಟಾಗಿ ಅವ್ರು ತೆಗಳೋ ಅಂತವ್ರು ವ್ಯಕ್ತಿಗಳು ಆರ್ ಎಸ್ ಎಸ್ ನಲ್ಲಿದ್ದಾರೆ ಹಾಗೂ ಭಾರತೀಯ ಭಾರತದಲ್ಲಿದ್ದಾರೆ. ಇದನ್ನ ಇವರು ಒಂದು ದೊಡ್ಡ ಪ್ರಪಗಂಡ ಮಾಡ್ಕೊಂಡು ಆರ್ ಎಸ್ ಎಸ್ ಅನ್ನ ವಿರೋಧ ಮಾಡ್ತಾರೆ ಅಂದ್ರೆ ನಿಜಕ್ಕೂ ನಮ್ಗೆ ನೋವಾಗುತ್ತೆ. ದಯಮಾಡಿ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಎಲ್ಲರೂ ಬಿಡುವು ಮಾಡ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ. ನಾಟಕ ತಮ್ಮ ಎರಡೂವರೆ ಗಂಟೆಯ ಸಮಯವನ್ನ ಈ ಒಂದು ನಿಜ ಮಹಾತ್ಮ ಬಾಬಾ ಸಾಹೇಬ ನಾಟಕಕ್ಕೆ ಕೊಡಿ. ನಿಜವಾಗ್ಲೂ ನಿಮ್ಗೆ ಆರ್ ಎಸ್ ಎಸ್ ಬಗ್ಗೆ ಗೌರವ ಹೆಚ್ಚಾಗುತ್ತೆ. ಸ್ವಯಂ ಅಂಬೇಡ್ಕರ್ ಅವರೇ ಆರ್ ಎಸ್ ಎಸ್ ಅನ್ನು ಒಪ್ಕೊಂಡಿದ್ದಾರೆ. ಇನ್ನು ಕಾಂಗ್ರೆಸ್ ಅವ್ರು ಒಪ್ಕೊಂಡ್ಲಿ ಬಿಡ್ಲಿ, ನಮ್ಗೇನ್ ಲಾಸ್ ಏನಿಲ್ಲ ನಮ್ಗೆ.
ಅಂಬೇಡ್ಕರ್ ಒಪ್ಕೊಂಡಿದ್ದಾರೆ ಆರ್ ಎಸ್ ಎಸ್ನ, ನೀವ್ಯಾರ್ರೀ ಒಪ್ಕೊಳ್ಳಲ್ಲ ಅನ್ನೋದಕ್ಕೆ? ಹಾಗೆ ಟಿ ಆರ್ ಪಿ ಬಿದ್ದೋಗ್ಬಿಡುತ್ತೆ ಆರ್ ಎಸ್ ಬಗ್ಗೆ ಮಾತಾಡಿದ್ರೆ, ಆರ್ ಎಸ್ ಎಸ್ ಬಿದ್ದೋಗ್ಬಿಡುತ್ತೆ ಅನ್ಕೊಂಡಿದ್ರೆ, ನೀವು ಮಾತಾಡಿದ್ಮೇಲೆ ಟಿ ಆರ್ ಪಿ ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ ಆರ್ ಎಸ್ ಎಸ್ ಬಗ್ಗೆ. ಸೊ ಇವೆಲ್ಲ ಚಿಂತನೆಗಳನ್ನು ಬಿಟ್ಬಿಟ್ಟು ಅಭಿವೃದ್ಧಿ ಕಡೆ ಗಮನ ಕೊಡಿ ಅಂತ ಹೇಳ್ತಾ ಇರುವಂಥದ್ದು. ಎನಿವೇಸ್, karnataka ದಲ್ಲಿ R S S ban, R S S ಚಟುವಟಿಕೆಗಳು ಬ್ಯಾನ್ ಅನ್ನುವಂಥ ಮಾತಿಗೆ ಇವತ್ತು ಮತ್ತಷ್ಟು ಚರ್ಚೆಗಳು ಶುರುವಾಗ್ತಿರೋದು. ಆದರೆ ಆರ್ ಎಸ್ ಎಸ್ಸು ಸಪೋರ್ಟ್ ಮಾಡ್ತಿರೋದು ಬಿ ಜೆ ಪಿಗೆ, ಕಾಂಗ್ರೆಸ್ಗೆ ಸಹ ಸಹಾಯ ಮಾಡ್ತಿರುವಂಥದ್ದು, ಸಪೋರ್ಟ್ ಮಾಡ್ತಿರುವಂಥದ್ದು, ಓಟ ಕನ್ವರ್ಟ್ ಮಾಡ್ಕೊಳ್ತಿರುವಂಥ ಸಂಘಟನೆಗಳು ಯಾವುವು, ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತಿರುವಂಥ ಸಂಘಟನೆಗಳು ಯಾವುವು, ಅಲ್ಲೇ ಗೊತ್ತಾಗುತ್ತೆ ದೇಶಭಕ್ತಿ ಯಾರ್ದು, ದೇಶದ್ರೋಹ ಯಾರ್ದು ಅಂತ. ಸೊ ನಾನು ಹೇಳ್ತಿರೋದಲ್ಲ, ಅವ್ರುಗಳೇ ಹೇಳ್ತಿರುವಂಥದ್ದು. ಒಟ್ಟಾರೆ ಬಿಸಿ ಬಿಸಿ ಚರ್ಚೆಗಳ ಮಧ್ಯೆ ಆರ್ ಎಸ್ ಎಸ್ ಬ್ಯಾನ್ ಆಗತ್ತಾ, ಆಗಬೇಕಾ, ಆಗಬಾರ್ದಾ, ಆದರೆ ಪರಿಣಾಮ ಏನಾಗುತ್ತೆ, ಆಗಲಿಲ್ಲ ಅಂದರೆ ಮುಂದೇನಾಗುತ್ತೆ?